ನಮಗೆ ಕನ್ಫರ್ಮೇಷನ್ಗೆ, only for confirmation you are supposed to ignore do, otherwise you have to use do. Okay, casual ಆಗಿ ಮಾತಾಡಬೇಕಾದ್ರೆ ಹೇಳ್ಬೋದು, you exercise, ನೀವು ಎಕ್ಸಸೈಸ್ ಮಾಡ್ತೀವ, do you exercise? Okay, you enjoy cooking, you enjoy cooking. So ಇದು ಶಾರ್ಟಾಗಿ ತುಂಬ ಫ್ಲೂಯೆಂಟ್ ಆದಮೇಲೆ ನಾವು ಡೂನ ಬಿಟ್ಬಿಡ್ತೀವಿ. ಫ್ಲೂಯೆಂಟ್ ಆದಮೇಲೆ ಡೂ ಬಿಡೋದು. ನಿಮಗೆ ಡೂ ಹಾಕಿ ಪ್ರಶ್ನೆ ಮಾಡಿದ್ರೆ ಹೆಂಗಿರುತ್ತೆ, ಅದರ ಮೀನಿಂಗ್ ಹೆಂಗೆ ಅಂತ ಗೊತ್ತಿರಬೇಕು. ತುಂಬ ಫ್ಲೂಯೆಂಟ್ ಆದಮೇಲೆ ನಾವು ಕನ್ನಡದಲ್ಲೇ ನೀವು ಅಥವಾ ನೀವು ಇಂಗ್ಲೀಷ್ ಮಾತಾಡ್ತೀರಾ ಅನ್ನೋದು, ಮಾತಾಡ್ತೀರಾ ಇಂಗ್ಲೀಷ್ ನೀವು, ಆ ಮೀನಿಂಗ್ ಬರುತ್ತೆ. ಮಾತಾಡ್ತೀರಾ ಇಂಗ್ಲೀಷು ಅಥವಾ ಇಂಗ್ಲೀಷ್ ಮಾತಾಡ್ತೀರಾ ನೀವು ಅನ್ನೋದಕ್ಕೆ ಏನು ಡಿಫ್ರೆನ್ಸ್ ಇದೆ? ಅದೇನೆ ಇಂಗ್ಲೀಷಲ್ಲಿ ಆ ವರ್ಡ್ಸ್ ಆ ಕಡೆ ಈ ಕಡೆ ಚೇಂಜ್ ಆಗಲ್ಲ. ಕನ್ನಡದಲ್ಲಿ ಕ್ಯಾಶುವಲ್ ಆಗಿ ಮಾತಾಡ್ಬೇಕಾದ್ರೆ ಸ್ವಲ್ಪ ವರ್ಡ್ಸ್ ಆ ಕಡೆ ಈ ಕಡೆ ಚೇಂಜ್ ಆಗುತ್ತೆ. That's how you use do. And you know without do, do use ಮಾಡಲಿಲ್ಲ ಅಂದರೆ ಸೆಕೆಂಡ್ ಟೈಮ್ ಕನ್ಫರ್ಮೇಷನಿಗೆ ಮಾತ್ರ ನೀವು do use ಮಾಡದೇ ಇರೋದು. ಓಕೆ, ಉದಾಹರಣೆಗೆ ನೀವು ನನಗೆ ಕೇಳಿ, ನೀವು ಕಾಫಿ ಕುಡಿತೀರಾ ಅಂತ ಕೇಳಿ. Again,
Do you drink coffee?
yes I drink coffee. ಹೌದಾ, ನೀವು ಕುಡಿತೀರಾ ಅಂತ ಇನ್ನೊಂದ್ಸಲ ಕೇಳಿ.
Do you drink coffee?
ಎರಡನೇ ಸಲ do use ಮಾಡಬಾರ್ದು. ಹೌದಾ ಕುಡಿತೀರಾ,
You drink coffee?
ಹಾಂ ಅಷ್ಟೇ. ಹೌದಾ ಕುಡಿತೀರಾ, ನನಗೆ ಗೊತ್ತಿಲ್ಲ. You drink coffee, oh I never knew that,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I never knew. ನೀವು ಕುಡಿತೀರ ಅಂತ ನಂಗೆ ಗೊತ್ತಿಲ್ಲ. ಕನ್ಫರ್ಮೇಷನ್ಗೆ ನೀವು ಡೂನ ಡೆಲೀಟ್ ಮಾಡಿ ಹೇಳಬೇಕು. ಓಕೆ, ಸೊ ತುಂಬ ಜನ ಡೂ ಯಾಕೆ ಹಾಕಬೇಕು, ಡೂ ಯಾಕೆ ಹಾಕಬೇಕು ಹಾಗೆ ಕೇಳ್ಬೋದಲ್ಲ. ಎಸ್, ಹಾಕಬೇಕು ಅಂದರೆ ಗ್ರಾಮ್ಯಾಟಿಕಲಿ ಕರೆಕ್ಟು ಮತ್ತು ನಾವು ಕಲಿಬೇಕಾದ್ರೆ ಅದನ್ನು ಯೂಸ್ ಮಾಡಲೇಬೇಕು. ಕಾಮನ್ ಆಗಿ ಅದು ಯೂಸ್ ಮಾಡೇ ಮಾಡ್ತೀವಿ. You do ಇಲ್ದೇ ನಾವು do you ಅಲ್ಲ ಸಾರಿ you ಇಲ್ದೇ ಡೈರೆಕ್ಟಾಗಿ ಕೇಳಿದ್ರೆ ಅದು ಸೆಕೆಂಡ್ ಟೈಮಿಗೆ ಕೇಳೋದು, confirmation, only for confirmation. Okay, right.
ನಾವು ಆಮೇಲೆ do does ಗೊತ್ತಾಯ್ತಲ್ವಾ? Do I, do they, do we. Okay, ನೋಡಿ, do you, do you, do I, do we, do I, do they, does he, does she, does it. Okay, so do ಇದ್ದ ಹಾಗೇನೆ ನಾನು ಹೇಳಿದೆ ಡಸ್ಸು ಮಧ್ಯದಲ್ಲಿ ಇರುತ್ತೆ, ಡಸ್ ಮಧ್ಯದಲ್ಲಿ ಇರುತ್ತೆ. ಏನು? He he does read books. He does read books and he reads, S ಇರಬೇಕು, he reads books. ಎರಡು ಒಂದೇನೆ. He does read book books, he reads books, ಎರಡು ಒಂದೇನೆ. ಬಟ್ ಕಾಮನ್ ಆಗಿ ಹೇಳಬೇಕಾದ್ರೆ ಡಸ್ನ ನಾವು ಯೂಸ್ ಮಾಡಲ್ಲ, ಯಾಕೆಂದರೆ ಅಲ್ಲಿ ಒತ್ತಿ ಹೇಳೋ ಅವಶ್ಯಕತೆ ಇಲ್ಲ. ಓಕೆ, ಎಸ್ I do ಅನ್ನೋದನ್ನು ಎಸ್ he does. Okay, ಯಾರೀಗ ನಿಮಗೆ ಮತ್ತೆ ಆ ವ್ಯಕ್ತಿ ಕಾಲ್ ಮಾಡ್ತಾರೆ. ಅಶ್ವಿನಿ, ನಿಮಗೆ ಮಕ್ಕಳಿದ್ದಾರಾ? Do you have kids?
Yes, I have kids.
All right, okay. So does your kid boy or a girl? Boy or girl?
Boy, boy.
Boy, okay. What's his name?
Satvik and Kusha Kumar. Two. I have two kids, sir.
Okay, yeah, good. Satvik. So does he uh, does he read books? Does Satvik read books?
Yes, he
Does.
he does books. Read books.
No, no, you can just say he does. Yes, he does. Or you can say yes, he reads books.
Yes, he reads books.
Short ಆಗಿ ಹೇಳೋದಾದ್ರೆ yes, he does.
Yes, he does. Okay.
Okay, short ಆಗಿ ಹೇಳೋದಾದ್ರೆ yes, he does. ಇಲ್ಲ ನಾವು ಕಂಪ್ಲೀಟ್ ಆಗಿ ಹೇಳೋದಾದ್ರೆ yes, he reads books. Or you can, oh, does does he really read books? Yes, he does read books. Okay, so ಅದಕ್ಕೆ ನಾವು ಡಸ್ ಯೂಸ್ ಮಾಡ್ತೀವಿ. ಇದೇ ಡಸ್ನ ನಾವು ಈ ಕಡೆ ತಂದಾಗ, ಈ ಡಸ್ನ ಈ ಕಡೆ ತಂದು ಕ್ವೆಶ್ಚನ್ ಮಾಡೋದು. ಇಲ್ಲಿ ನಾವು ಡಸ್ ಫಸ್ಟಿಗೆ ಹಾಕ್ಕೊಂಡು ರೀಡು ಹಾಗೆ ಇರುತ್ತೆ. Does he read books? Okay, so ಈ ಹೆಲ್ಪಿಂಗ್ ವರ್ಬ್ನ ಇಲ್ಲಿ ಆಲ್ರೆಡಿ ಇರುತ್ತೆ, ಆ ಹೆಲ್ಪಿಂಗ್ ವರ್ಬ್ನ ಫಸ್ಟಿಗೆ ತಂದಾಗ ಏನಾಗುತ್ತೆ? It becomes a question. ಇದು ಸಿಂಪಲ್ ಪ್ರೆಸೆಂಟಲ್ಲಿ.
Okay, ಇನ್ನು ಸಿಂಪಲ್ ಪಾಸ್ಟಲ್ಲಿ ನಿಮಗೇನು ತಲೆ ಕೆಡಿಸ್ಕೊಳ್ಳೋದ್ರೆ ಡಿಡ್ ಹಾಕಿದ್ರೆ ಆಯಿತು. Did he read book? Did he read book? Did he have pets? Did you drink coffee? Did you listen to music? Did they? ಎಲ್ಲದಕ್ಕೂ ಡಿಡ್ ಹಾಕಿದ್ರೆ ಆಯಿತು. ಸಿಂಪಲ್ ಪ್ರೆಸೆಂಟಲ್ಲಿ do does ಹಾಕಬೇಕು, ಸಿಂಪಲ್ ಪಾಸ್ಟಲ್ಲಿ ಡಿಡ್ ಹಾಕಬೇಕು. ಎಲ್ಲ ಸಬ್ಜೆಕ್ಟಿಗೂ ಡಿಡ್ ಹಾಕಬೇಕು. Did I, did you, did we, did they, did she, did he, did it. ಫ್ಯೂಚರಲ್ಲಿ will ಹಾಕಿದ್ರೆ ಆಯಿತು. Will I, will you, will they, will she, will it, will he. Okay, future ಮತ್ತು ನಿಮಗೆ ಸಿಂಪಲ್ ಪ್ರೆಸೆಂಟ್ ಪಾಸ್ಟ್ ಇದೆಯಲ್ಲ, ಅದರಲ್ಲಿ ಏನು ತಲೆ ಕೆಡಿಸ್ಕೊಳ್ಳೋಂಥದ್ದಿಲ್ಲ. ಸಿಂಪಲ್ ಪ್ರೆಸೆಂಟಲ್ಲಿ do does, do ಎಲ್ಲಿ ಹಾಕಬೇಕು? I you we ದೆಗೆ do ಹಾಕಬೇಕು, ಡಿಡ್ ಎಲ್ಲಿ ಹಾಕಬೇಕು? He she ಇಟ್ಟಿಗೆ ನಾವು ಸಾರಿ ಡಸ್ ಎಲ್ಲಿ ಹಾಕಬೇಕು? He she ಇಟ್ಟಿಗೆ ಡಸ್ ಹಾಕಬೇಕು. ಓಕೆ, ಸೊ ಇದು ಪ್ರಾಕ್ಟೀಸ್ ಆಗಬೇಕು. ಡಸ್ ಹಿ, ಆಮೇಲೆ ರ್ಯಾಂಡಮ್ ಪ್ರಾಕ್ಟೀಸ್ ಆಗಬೇಕು. ಈಗ ನಾವು do I, do we, do they, do you, does he, does she, does it. So ಅದನ್ನು ಎಲ್ಲದನ್ನು ಮಿಕ್ಸ್ ಮಾಡಿ ಮಧ್ಯದಲ್ಲಿ do I, does he, do they, does she, do we, does it. So ಈ ಥರ ಮಿಕ್ಸ್ ಮಾಡಿ ಪ್ರಾಕ್ಟೀಸ್ ಮಾಡಿದಾಗ you need to ಏನು you need to read a lot of sentences. ಅವಾಗ ಏನಾಗುತ್ತೆ, ಅದು ಕರೆಕ್ಟಾಗಿ ಬಾಯಲ್ಲಿ ಕೂತ್ಕೊಳ್ಳುತ್ತೆ ಅದು. ಓಕೆ, ಆ್ಯಂಡ್ ಅದರದ್ದು ನೆಗೆಟಿವ್, ಅದರದ್ದು ಆನ್ಸರ್ ಆನ್ಸರ್ ಮಾಡ್ಲಿಕ್ಕೆ ಗೊತ್ತಲ್ವಾ? ಈಗ ಉದಾಹರಣೆಗೆ ಡಸ್ he read books, ಇದಕ್ಕೆ ಉತ್ತರ ಏನು?
He read books.
He
Yes, uh, he he does read books.
he reads books. ಇದೇ ಮೇಯ್ನಾಗಿ ನೀವು ನಾವು ಬೇರೆ ಸ ಬೇರೆ ಟಾಪಿಕ್ಗೆ ಹೋದಾಗ ಹಳೆ ಟಾಪಿಕ್, ಹಿಂದಿನ ಟಾಪಿಕ್ ಮರಿಬಾರ್ದು. He reads books. Does he read books? He re yes he reads books. Does he have pets? Yes he, ಇಲ್ಲಿ ಹ್ಯಾವ್ಗೆ ಹ್ಯಾಸ್ ಹಾಕಬೇಕು, ಹ್ಯಾವಿಗೆ ಹ್ಯಾಸ್, ಹ್ಯಾವಿಗೆ ಇ ಎಸ್ ಹ್ಯಾವ್ಸ್ ಅಲ್ಲಿ ಬರಲ್ಲ. ರೀಡಿಗೆ ರೀಡ್ಸ್ ಎಸ್ ಹಾಕ್ತೀವಿ, ಡ್ರಿಂಕಿಗೆ ಡ್ರಿಂಕ್ಸ್, ಲಿಸನ್ಗೆ ಲಿಸನ್ಸ್, ಲೈಕಿಗೆ ಲೈಕ್ಸ್, ಎಕ್ಸಸೈಸಸ್, ಎಂಜಾಯ್ಸ್, ಹ್ಯಾವಿಗೆ ವಿ ತೆಗೆದು ಹ್ಯಾಸ್ ಹಾಕಬೇಕು. Does he have pets? Yes he has pets. Does he have a book? Yes he has a book. Does he have a bike? Yes he has a bike. Okay, ಅದೆಲ್ಲ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಓವರ್ ಆಲ್ ನಿಮಗೆ ಅರ್ಥ ಆಗಿದೆಯಲ್ಲ? ಅರ್ಥ ಆಗದೇ ಇದ್ದರೆ ದಯವಿಟ್ಟು ವೀಡಿಯೋನ ಒಂದ್ಸಲ ನೋಡಿ. This is very very important in English. ನಿಮಗೆ ಯಾರ ಹತ್ರನಾದರೂ ಒಂದು ಪ್ರಶ್ನೆ ಕೇಳಬೇಕಂದ್ರೆ ನೀವು ಡೈರೆಕ್ಟಾಗಿ do simple ಪ್ರೆಸೆಂಟಲ್ಲಿ ಕೇಳಬೇಕಾಗುತ್ತೆ, ಕಾಮನ್ ಕ್ವೆಶನ್ಸನ್ನು ಕೇಳಬೇಕಾದ್ರೆ. ಓಕೆ.